ಶ್ರೀ ಕೆಂಚಮ್ಮ ಮತ್ತು ಮರಿಯಮ್ಮ ದೇವಿಯವರ ನೂತನ ದೇವಸ್ಥಾನದ ಉದ್ಘಾಟನೆ ಹಾಗೂ ಕಳಸಾರೋಹಣ ಸನ್ಮಾನ ಸಮಾರಂಭ. ಗದಗ ಜಿಲ್ಲೆಯ ರೋಣ ತಾಲೂಕು ಜಕ್ಲಿ ಗ್ರಾಮದ ಅಂಬೇಡ್ಕರ್ ನಗರದಲ್ಲಿ ಶ್ರೀ ಕೆಂಚಮ್ಮ ಮತ್ತು ಮರಿಯಮ್ಮ ದೇವಿಯವರ ನೂತನ ದೇವಸ್ಥಾನದ ಉದ್ಘಾಟನೆ ಹಾಗೂ ಕಳಸಾರೋಹಣ ಸನ್ಮಾನ ಸಮಾರಂಭ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮರುಳಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಹಾಗೂ ರೋಣ ಪುರಸಭೆ ಉಪಾಧ್ಯಕ್ಷ ಮಿಥುನ್ ಪಾಟೀಲ್ ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಿಥುನ್ ಜಿ ಪಾಟೀಲ್ ಅವರು ಮಾತನಾಡಿದರು. ನಾಡಿನ ಸಂಸ್ಕೃತಿ ನಮ್ಮ ಹೆಮ್ಮೆ ಹಾಗೂ ಮುಂದಿನ ಯುವಕರು ರೂಢಿಸಿಕೊಂಡು ಹೋಗಬೇಕು, ಅದೇ ರೀತಿಯಾಗಿ ಉತ್ತಮ ಶಿಕ್ಷಣವನ್ನು ಪಡೆಯಬೇಕು ಅಂತ ಹೇಳಿದರು. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಸೋಮಯ್ಯ ದೊಡ್ಡಮನಿ, ಆಕಾಶವಾಣಿ ಕಲಾವಿದರು ಬಳಗಾನೂರು ಇವರು ಕೂಡ ಮಾತನಾಡಿದರು. ಮಾನವರ ಮನಸ್ಸು ಪರಿಶುದ್ಧವಾಗಿರಬೇಕು ಹಾಗೂ ನಿಸ್ವಾರ್ಥತೆಯಿಂದ ಕೂಡಿರಬೇಕು. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ನಾವು ನಮ್ಮದು ಎಂಬ ಮನೋಭಾವನೆ ಇರಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ವೇದಮೂರ್ತಿ ಗುರುಲಿಂಗಯ್ಯ ಸ್ವಾಮಿ ಮಂಠಯ್ಯನ ಮಠ ಸಾಕಿನ್ ಜಕಲಿ ಹಾಗೂ ಶ್ರೀ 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 ಪರಮಪೂಜ್ಯ ಶಿವಶರಣ ಗದ್ದಿಗೆ ಜಪ್ಪನವರು ಮರುಳಸಿದ್ದೇಶ್ವರ ಪುಣ್ಯಾಶ್ರಮ ಇಟಗಿ ತಾಲೂಕು ಕುಕನೂರು ಹಾಗೂ ಶ್ರೀ ಶ್ರೀ ಮರುಳಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಮರುಳಸಿದ್ದೇಶ್ವರ ಮಠ ಸಬಡಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯಲ್ಲಪ್ಪ ಮ ಮಾದರ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಜಕಲಿ ಹಾಗೂ ಮುಖ್ಯ ಅತಿಥಿಗಳಾಗಿ ಮಿಥುನ್ ಜಿ ಪಾಟೀಲ್, ಉಪಾಧ್ಯಕ್ಷರು, ಪುರಸಭೆ ರೋಣ, ಅಶೋಕಪ್ಪ ಕಡಗದ, ಗಣ್ಯ ವ್ಯಾಪಾರಸ್ಥರು ಜಕಲಿ, ಶರಣಪ್ಪ ಬೂದಿಹಾಳ್, ನಿವೃತ್ತ ಶಿಕ್ಷಕರು ಜಕಲಿ, ಶಿವನಾಗಪ್ಪ ದೊಡ್ಡಮೇಟಿ, ಅಧ್ಯಕ್ಷರು ಪಿಕೆಪಿಎಸ್ ಜಕ್ಲಿ, ಅನಿಲ್ ಕುಮಾರ್ ಹೊಸಮನಿ, ಗ್ರಾಮದ ಮುಖಂಡರು, ಶೇಖಪ್ಪ ವಿ ಮಾರಣಬಸೀರಿ, ಮಾಜಿ ಸದಸ್ಯರು, ಗ್ರಾಮ ಪಂಚಾಯತ್ ಜಕ್ಲಿ, ಬಸವರಾಜ ರಂಗಣ್ಣವರ್, ನಿವೃತ್ತ ಶಿಕ್ಷಕರು, ಯಮನೂರ್ ಸಾಬ್ ನದಾಫ್, ಮಾಜಿ ಯೋಧರು, ಗಂಗವ್ವ ಜಂಗಣ್ಣವರ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಜಕ್ಲಿ, ಸೋಮಯ್ಯ ದೊಡ್ಡಮನಿ, ಆಕಾಶವಾಣಿ ಕಲಾವಿದರು, ಪುಂಡಪ್ಪ ಮಡಿವಾಳರ್, ಕೃಷಿ ಪತ್ತಿನ ಸಹಕಾರಿ ಸಂಘ ಜಕಲಿ, ಚನ್ನಬಸಪ್ಪ ಸೂಡಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಹನುಮಂತ ಮಾದರ್ ಹಾಗೂ ಸ್ವಾಗತ ಕಾರ್ಯಕ್ರಮವನ್ನು ಶರಣಪ್ಪ ಮಾದರ್ ಅವರು ನೆರವೇರಿಸಿದರು. ಕಾರ್ಯಕ್ರಮದ ಕೊನೆಗೆ ಶ್ರೀಗಳು ಆಶೀರ್ವಚನವನ್ನ ನೀಡಿದರು. ವರದಿ ಮೀಡಿಯಾ ಹೆಡ್ SV Sankanagoudar.
ಶ್ರೀ ಕೆಂಚಮ್ಮ ದೇವಿ ಹಾಗೂ ಮರಿಯಮ್ಮ ದೇವಿಯರ ನೂತನ ದೇವಸ್ಥಾನ ಉದ್ಘಾಟನಾ ಸಮಾರಂಭ ಹೀಗೆ ನೆರವೇರ್ತಾ ಇದೆ. ಈ ಒಂದು ಉದ್ಘಾಟಕರಾಗಿ ಆಗಮಿಸತಕ್ಕಂತ ಮಿಥುನ್ ಜಿ ಪಾಟೀಲ್ ಸಾಹೇಬರು ಈ ಒಂದು ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಉಪಾಧ್ಯಕ್ಷರು ಪುರಸಭೆ ರೋಣ ಮಿಥುನ್ ಜಿ ಪಾಟೀಲ್ ಅವರು ಉದ್ಘಾಟನೆಯನ್ನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಎಲ್ಲರೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಎದ್ದು ನಿಂತು ಚಪ್ಪಾಳೆಯ ತಟ್ಟುವ ಮುಖಾಂತರ ಈ ಒಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು.
ಕಳಸಾರೋಹಣ ಕಾರ್ಯಕ್ರಮ ನೆರವೇರಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಶ್ರೀ ಶ್ರೀ ಪರಮ ಪೂಜ್ಯ ಶಿವಶರಣ ಗಂಗೆಪಜ್ಜನವರ ಮತ್ತೊಳ್ಳಿ ಅದು ಮತ್ ಮರುನಾಮಕವಾಗಿ ಇವತ್ತು ಆ ಭವ್ಯವಾದಂತಹ ಒಂದು ಗುಡಿಯನ್ನ ಇವತ್ತು ಪರಿಪೂರ್ಣವಾಗಿ ಎಲ್ಲ ನಿಮಿತ್ತವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸಿ ಇವತ್ತು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಬಹಳ ಭಕ್ತಿಯ ಕೆಲಸ ಇದೆ. ಅದರಲ್ಲಿ ಈ ಒಂದು ಕೆಂಚಮ್ಮ ದೇವಿ ಹಾಗೂ ಮರಿಯಮ್ಮ ದೇವಿಯ ಈ ಒಂದು
ಆಗಿಲ್ಲ, ಮನಸ್ಸು ಸುದ್ದಿ ಇರ್ಬೇಕು. ಮನಸ್ಸು ಶುದ್ಧೀಕರಣ ಮಾಡ್ಕೊಂಡು ದೇವ್ರಿಗೆ ಹೋಗ್ಬೇಕು ಹೊರತುಪಡಿಸಿ ಮನದಾಗ ಒಂದು ಮನಸ್ಸಿನಾಗ ಒಂದು ಇಟ್ಕೊಂಡು ಹೋಗಬಾರ್ದು. ದೇವರು ಒಲಿಯಿಲ್ಲ. ಹಾಗೆ ಒಲಿಬೇಕಾದ್ರೆ ಅಷ್ಟು ಸುಲಭವಾಗಿ ಸಿಗುವುದಿಲ್ಲ ನಿಮ್ಗೆ. ಅದಕ್ಕೆ ನನಗೆ ಮೊದಲು ಇಲ್ಲಿ ಮುಖ್ಯ ಅತಿಥಿ ಅಂತ ಇಟ್ಕೊಂಡು ವೇದಿಕೆ ಮೇಲೆ ಕರೆದ್ರಿ, ಬಂದಿನ್ರಿ.
ಈಗಾಗಲೇ ನಮ್ಮ ಶಿವನಾಯಕ ದೊಡ್ಡಮೇಟಿಯವರು ಕೂಡ ಬಹಳ ಚೆನ್ನಾಗಿ ಹೇಳಿದರು. ಅವರು ಸಂವಿಧಾನದ ಬಗ್ಗೆ, ಅವರು ಬಸವಣ್ಣವರ ವಚನದ ಬಗ್ಗೆ ಬಹಳ ಸವಿಸ್ತರವಾಗಿ ಹೇಳಿದರು. ಈಗ ಹೇಳಿದ್ರಲ್ಲ, ಈ ದೇವಿ ಗುಡಿ ಕಟ್ಟುವುದರಿಂದ ನಾವು ಪುಣ್ಯವಂತರಾಗಿಲ್ಲ, ನಾವು ನಡೆದುಕೊಂತಕ್ಕಂಥ ರೀತಿಯಿಂದ ನಾವು ಪುಣ್ಯವಂತರಾಗ್ತೀವಿ. ಅದಕ್ಕೆ ನಾವು ಹೇಗೆ ನಡ್ಕೋಬೇಕು? ನಮ್ಮಲ್ಲಿರ್ತಕ್ಕಂತಹ ಮದ, ಮತ್ಸರ, ದ್ವೇಷ, ಅಸೂಯೆ ಇವೆಲ್ಲವುಗಳನ್ನ ಆ ದೇವಿಯ ಮುಂದೆ ಸುಟ್ಟು ನಾವು ಪ್ರೀತಿ, ಪ್ರೇಮ, ವಿಶ್ವಾಸ, ಸಂತೋಷ, ಶಾಂತಿ ಇದರಿಂದ ನಮ್ಮ ಜೀವನದ ಇವೆಲ್ಲ ನಮ್ಮ ಜೀವನದ ಮೈಲುಗಲ್ಲಾಗಬೇಕಂತಕ್ಕಂಥ ಮಾತನ್ನು ಹೇಳಿ, ನಾವು ನೀವೆಲ್ಲ ಅಣ್ಣ ತಮ್ಮಂದಿರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತನಾಡೋಕ್ಕೋಸ್ಕರ ಅವಕಾಶ ಕೊಟ್ಟಿರ್ತಕ್ಕಂಥ ಯಾವತ್ತು ಈ ಅಂಬೇಡ್ಕರ್ ನಗರದ ಯಾವತ್ತು ಯುವ ಮಿತ್ರರಿಗೆ ಹಾಗೂ ಪೂಜ್ಯರಿಗೆ, ಇಲ್ಲೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹರಗುರು ಶರಮೂರ್ತಿಗಳಿಗೆ ನನ್ನ ಅಭಿನಂದನೆಗಳು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳು ನಾನು ಮುಕ್ತಾಯ.
ಸಿಗ್ಬೇಕಲ್ಲ. ಇಟಗಿ ಭೀಮಮ್ಮ ಬಂದ್ಬಿಟ್ಟೆ, ಇಟಗಿ ಭೀಮಮ್ಮ ಹೊಂಟ್ರ ಆ ಕಡೆ ಎಲ್ಲ ಬಂದ್ಬಿಟ್ಟೆ, ಆ ಕಡೆ ಹೊಂಟ್ರ ಹುಲಿಯಮ್ಮ ಹೋಗ್ಬಿಟ್ಟು ನನಗೆ ಯಾಕೋ ನಮ್ಮನೆ ಬೇಜಾರಾಗ್ತೈತ್ರಿ. ಅವನೊಬ್ಬನ ಪೂಜಾರಿಕೆ ಮಾಡಿರ್ತೀರಿ, ಅವನಿಗೆ ಗೌರವಿಸ್ಬೇಕು. ಅವ ಏನ್ ಹೇಳ್ತಾನ ಅವ್ನ ಲಘು ಬಗ್ಗೆ ಅಂತ ಕೊಡ್ಬೇಕು, ಅವನಿಗೆ ಉತ್ತೇಜನ ಕೊಡ್ಬೇಕು. ಅವನಿಗೆ ಯಾಕೆ ಒಂದ್ 20 ಊರಿಗೆ ಆಸ್ತಿ ಏನಿಲ್ಲ ನಿಮ್ದು? ಯಾರಿದ್ರಿ ಈ ಗ್ರಾಮದಾಗ ಏನಾರ ಪೂಜಾರಿ ಮಾಡ್ತಾರೆ 20 ಊರಿಗೆ ಆಸ್ತಿ ಐತನ? ಹನುಮಂತ ದೇವರ ಚಾಕರಿ ಮಾಡೋರಿಗೆ ಆಸ್ತಿ ಐತಿ, ಈರಣ್ಣಗೆ ಚಾಕರಿ ಮಾಡೋರಿಗೆ ಆಸ್ತಿ ಐತಿ, ಮತ್ ಇನ್ನೇನ್ ಕೆಲವು ದೇವರುಗಳನ್ನ ಪೂಜೆ ಮಾಡೋರಿಗೆ ಆಸ್ತಿ ಇರ್ತಾವ. ಅವ್ರಿಗೆ ಆಸ್ತಿ ಅದಾವ ಇಲ್ಲ ನಮ್ಗೆ ಗೊತ್ತಿಲ್ಲ. ಊರಾಗಿಂದ ಏನಾರ ಸ್ವಲ್ಪ ಏನೈತಲ್ಲ ಅವ್ರೊಟ್ಟಿಗೆ ಒಟ್ಟು ಕೊಟ್ಟದನ್ನ ಎಣ್ಣೆ ದೀಪ ಹಚ್ಚೋದು ಇಂಥವೆಲ್ಲ ಕೆಲಸ ನಡೀತಿರ್ತಾವು. ಇನ್ನಿಲ್ಲಿ ಒಂದು ಈ ಓಣಿ ಒಂದು ಸಭಾಭವನ ಆಗ್ಬೇಕಾಗೈತಿ. ಅದ್ರ ಜೊತೆಗೆ ಇನ್ನು ಕೆಲಸಗಳು ಬಹಳ ಅದಾವು. ಅದಕ್ಕೆ ಜೆ.ಎಸ್. ಪಾಟೀಲ್ ಸಾಹೇಬರು ಬರ್ಬೇಕಾಗಿತ್ತು. ಅವ್ರು ಬಂದು ನಾನು ಮನವಿಯನ್ನು ಸಲ್ಲಿಸ್ಕೊಂತಿದ್ದೆ. ಯಾಕಂದ್ರೆ ಈ ಓಣಿಗೆ ಒಂದು ಮೊದಲು ಸಭಾಭವನ ಬೇಕು. ಯಾಕಂದ್ರೆ ಕಾರ್ಯಕ್ರಮ ನಡಿಬೇಕಾಯ್ತಿ, ಇನ್ನು ಚಿಕ್ಕ ಪುಟ್ಟ ಒಂದು ಕಾರ್ಯಕ್ರಮ ನಡೆಸ್ಬೇಕಾಯ್ತಂದ್ರೆ ಅವಕ್ಕೂ ಬೇಕಾಗಿರ್ತೈತಿ. ಅದಕ್ಕಾಗಿ ದಯಮಾಡಿ ನಾನು ಮಾತಾಡೋದು ಬಹಳ ಐತಿ, ಇಲ್ಲಿಗೆ ಸ್ವಲ್ಪ ಬಹಳ.
ರಾಜಕಾರಣಿಗಳೆಲ್ಲ ದಡ್ಡರಲ್ಲ, ಅದ್ರಾಗ ಪುಡಾರ ರಾಜಕಾರಣ ಅಂತಾರೆ. ಅವರೆಲ್ಲ ನಮ್ಮಲ್ಲೇ ಭಿನ್ನ ಆಗ್ಬಿಡ್ತಂದು ನಮ್ಮನೆಲ್ಲ ಒಲಿಗೆ ಅವರು ಅಡಿಗೆ ಮಾಡ್ತಾರಲ್ಲ, ಹಂಗ ಊರಿಗೆ ತಮ್ಮ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗುವಂತ ರಾಜಕಾರಣಿಗಳು. ಅವಕ್ಕೆಲ್ಲ ನಾವು ಬಲಿ ಆಗಬಾರ್ದು. ಆದ್ರೆ ನಾವು ಪ್ರತಿಯೊಬ್ಬರು ಮನೆಯಲ್ಲಿ ಮಕ್ಕಳನ್ನ ಶಾಲೆ ಕಳಿಸ್ಬೇಕು. ಅದ್ರಾಗ ನೀವು ಹಿಂದುಳಿದ ಅಂದ್ರೆ ನಮ್ಮ ಬರೇ ಈ ಇದ್ರೊಳಗೆ ಅಷ್ಟ ಜನಾಂಗದಾಗಿಲ್ಲ, SC ಒಳಗೆಲ್ಲ ಎಲ್ಲ ಜಾತಿ ಒಳಗೂ ಹಿಂದುಳಿದ ಭಾಳ ವರ್ಗ ಕಲಿಯಿಂದವರು ಅವ್ರ ಮನ್ಯಾಗ ಊಟ ಸಿಗೋಲ್ಲ ಅಂಥವ್ರು ಲಿಂಗಾಯತ್ ಮಂದ್ಯಾಗ ಐತಿ, ಎಲ್ಲ ಮಂದ್ಯಾಗ ಐತಿ. ಹರಿಜನ ಒಳಗೆ ಒಂದು ಪರ್ಸೆಂಟೇಜ್ ಹೆಚ್ಚೈತಿ, ಇನ್ನೂ ಐತಿ. ಎಲ್ಲಿಂದ ಎಷ್ಟನೇ ವರ್ಷದ ನಮ್ಮ ಸ್ವತಂತ್ರ ಸಿಂತು 78 ವರ್ಷ. ಇನ್ನೂ ಹಿಂದುಳಿದ ವರ್ಗ ಇನ್ನೂ ಭಾಳ ಇದೆ. ಆದ್ರೆ ದೊಡ್ಡವರು ಆದವರು ಹೊಳ್ಳಿ ಅವ್ರಿಗೆ ಇನ್ನೂ ನಿಮ್ಮ ಏನು ಶ್ರೀಮಂತ ಆದಂಥ ಕೋಟ್ಯಾಧೀಶರು, ನಾವೇನು ಅಂತ ಶ್ರೀಮಂತ ಜಕ್ಲೆ ಘಾಟ ನಿಮ್ಗೆ ಕಾಣ್ತಾರೆ, ಏನು ಸಾವ್ಕಾರ ಅಂತೀವಿ ಇಲ್ಲಿ ಅಟ್ಟ ಜಿಪ್ರ ಪುಸ್ತಕ ಅಷ್ಟ ಸಾವ್ಕಾರ. ಅವರೆಲ್ಲ ಕೋಟ್ಯಾಧೀಶರು. ನಾವು ಬರೀ ಅಲ್ಲಿ ಅವ್ರು ಬರೀ ಅವ್ರ ಕಾರ್ ನೋಡಿದ್ರೆ ನಾವು ಜಮ್ ಅಂತೀವಿ ಅಂತ SC ಒಳಗೂ ಅಂಥ ದೊಡ್ಡವರು ಶ್ರೀಮಂತರು ಅವರೆಲ್ಲ ಇನ್ನೂ ಏನು ಜಾತಿ ವರ್ಗದ ಬರ್ತೈತಲ್ಲ ಅವನ್ನ ಉಪಯೋಗ ತೊಗೊಂತಾರೆ ಹೊರತಾಗಿ ತಮ್ಮ ನಿಮ್ಮ ಮಕ್ಕಳನ್ನ ಸಹಿತ ಅವ್ರು ಬಿಟ್ಟು ನಿಮ್ಮ ಮಕ್ಕಳನ್ನ ತಗೊಳ್ಳಿ ನೌಕರಿ ತಗೊಳ್ಳೋದು ನಮ್ಗೆ ಈ ಲಂಚ ಕೊಟ್ಟು ಅವರ ತಗೊಳಕತ್ತಾರೆ ನೌಕರಿ ಹೊರತಾಗಿ ನಿಮ್ಮಂಥ ಬಡ ಮಕ್ಕಳಿಗೆ ಸಿಗುವಲ್ಲ ನೌಕರಿ. ಕಲ್ಸಕ್ಕೆ ಅವ್ರು ಯಾಕಂತ ಯಾಕಂದ್ರೆ ರೊಕ್ಕ ಕೊಟ್ಟು ದುಡ್ಡು ಕಳ್ಸಿ ಅಮೇರಿಕಕ್ಕೆ ಕಳಿಸ್ತಾರೆ ಅವರು, ಆಂತರ ಜಪಾನ್ಗೆ ಕಳಿಸ್ತಾರೆ, ತಮ್ಮ ಮಕ್ಕಳನ್ನ ಕಳಿಸಿ ಓದೋಕೆ ಕಳಿಸ್ತಾರೆ. ಅವರು ಎಷ್ಟು ದೊಡ್ಡ ಶ್ರೀಮಂತರದಾರ ಇಲ್ಲ ಅಂತ ನಾನು. ಆ ಬಡ ಮಕ್ಕಳಿಗೆ ಸಿಗಬೇಕು ಆ ಅವಕಾಶನ ನಮ್ಮ ಸಮಾಜದಲ್ಲೇ SC ಏನಾದಿರಲಿ ಅನ್ನೋ ಅವ್ರು ಏನೈತಿ ಸಮಾಜದಲ್ಲಿ ಅಂತ ಗುರುತಿಸಿ ಆ ಮಕ್ಕಳನ್ನ ಗುರುತಿಸಿ ಓದ್ಸಕ್ಕೆ ಹಚ್ಬೇಕು, ಓದಿಸಿ ಅವ್ರನ್ನೆಲ್ಲ ಮುಂದೆ ತರಬೇಕು. ಅಂದ್ರೆ ನಮ್ಮ ಜಗತ್ತು ಮುಂದಾಕತಿ, ನಮ್ಮ ಭಾರತ ಗುರು ಅನಿಸ್ಕೊತೈತಿ.
ಇದು ಹಿಂದಿನ ಕಾಲದಿಂದಲೂ ನಮ್ಮ ಭಾರತ ಗುರುಸ್ಥಾನದಲ್ಲೇ ಇದೆ. ಎಲ್ಲ ದೇಶದಲ್ಲಿ, ಯಾವ ದೇಶದಲ್ಲಿ ಗುರುಸ್ಥಾನ ಬಿಟ್ಟರೆ ಯಾವುದೂ ಇಲ್ಲ. ಯಾಕಂದ್ರೆ ಈ ಗುರುಗಳ ಮಾರ್ಗದರ್ಶನದಲ್ಲಿ ಈ ಭಾರತ ನಡೀತಾ ಇದೆ. ಪ್ರತಿಯೊಂದು ಧರ್ಮದಲ್ಲಿ ಗುರುಗಳದಾರ. ಅವ್ರ ಗುರುಗಳ ನಡೆ ತಪ್ಪಿದ್ರೆ ಈ ಭಾರತ ಅಲ್ಲೋಲ ಕಲ್ಲೋಲ. ಸಾಕಷ್ಟು ಗುರುಸ್ಥಾನ ಇದ್ದಾರು.